ವೀಕ್ಷಕರೇ ನಮಸ್ಕಾರ. ಪ್ರಮುಖವಾಗಿ ಎರಡು ಸುದ್ದಿಗಳು ಕಳೆದ 15 ದಿನದಲ್ಲಿ ದೇಶಾದ್ಯಂತ ಭಾರೀ ಸದ್ದು ಮಾಡಿದವು. ಒಂದು ಸಂಭ್ರಮಕ್ಕೆ ಕಾರಣವಾದರೆ ಮತ್ತೊಂದು ದುಃಖಕ್ಕೆ, ನೋವಿಗೆ ಕಾರಣವಾದವು. ಈ ಎರಡು ವಿಷಯಗಳು ಭಾರೀ ಚರ್ಚೆಗೆ ಒಳಪಟ್ಟವು. ಒಂದು ಮೊದಲನೇದಾಗಿ ಏನಪ್ಪ ಅಂದರೆ, 18 ವರ್ಷಗಳ ಬಳಿಕ ಬೆಂಗಳೂರು ರಾಯಲ್ ಚಾಲೆಂಜರ್ಸ್ ತಂಡ IPL ಪ್ರಶಸ್ತಿಯನ್ನು ಗೆದ್ದಿದ್ದರಿಂದ ದೇಶಾದ್ಯಂತ ಒಂದು ಸಂಭ್ರಮ ಮನೆ ಮಾಡಿತ್ತು. ಅದರಲ್ಲೂ ವಿಶೇಷವಾಗಿ ಕನ್ನಡಿಗರು ಮತ್ತು RCB ಅಭಿಮಾನಿಗಳಲ್ಲಿ ಈ ಸಂಭ್ರಮ ಮನೆ ಮಾಡಿತ್ತು. ಅಷ್ಟೇ ಅಲ್ಲ, ವಿಜಯೋತ್ಸವ ಆಚರಿಸುವ ವೇಳೆ ನಡೆದಂಥ ಮೇ 3ನೇ ತಾರೀಕು ನಡೆದಂಥ ಕಾಲ್ತುಳಿತ ಪ್ರಕರಣದಲ್ಲಿ 11 ಅಭಿಮಾನಿಗಳು, 11 ಅಮಾಯಕ ಅಭಿಮಾನಿಗಳು ಬಲಿಯಾಗಿದ್ದರಿಂದ ಇದು ಆ ಸಂಭ್ರಮಕ್ಕಿಂತ ಬಹುವಾಗಿ ಸದ್ದು ಮಾಡಿತ್ತು ದೇಶದಲ್ಲಿ. ಅಷ್ಟೇ ಅಲ್ಲ, ಬಹು ಚರ್ಚೆಗೆ ಒಳಗಾಯಿತು ಮತ್ತು ಬಹು ಟೀಕೆಗೆ ಕೂಡ, ಕಾಂಗ್ರೆಸ್ ಸರ್ಕಾರದ ನಡೆಗೆ ತುಂಬ ಟೀಕೆ ವ್ಯಕ್ತವಾಯಿತು. ಈ ವಿಷಯ ಹಿಡಿದುಕೊಂಡು ಪ್ರತಿಪಕ್ಷಗಳಾದ ಬಿಜೆಪಿ ಮತ್ತು JDS CM Siddaramaiah, DCM DK Shivakumar ಹಾಗೂ ಗೃಹ ಸಚಿವ ಪರಮೇಶ್ವರ್ ಅವರು ರಾಜೀನಾಮೆ ನೀಡಲೇಬೇಕು ಅಂತ ಒತ್ತಾಯಿಸುತ್ತಿವೆ. ಮತ್ತೆ ನಾಳೆ ಮತ್ತು ಜೂನ್ 16ರಂದು ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರೆ ನೀಡಿವೆ. ಆದರೆ ಸರ್ಕಾರ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಆದರೆ ನನ್ನಿಂದ ಏನೂ ತಪ್ಪಾಗಿಲ್ಲ, ಈ ಒಂದು ಕಾರ್ಯಕ್ರಮ ಆಯೋಜಿಸಿದ್ದು KSCA, RCB ಅಂತ ಹೇಳುವ ಮೂಲಕ ಮತ್ತು ಪೊಲೀಸ್ ಅಧಿಕಾರಿಗಳನ್ನು ತಲೆದಂಡ ತೆಗೆದುಕೊಳ್ಳುವ ಮೂಲಕ ಅದರಲ್ಲಿ ನನ್ನದೇನು ಪಾತ್ರ ಇಲ್ಲ ಅಂತ ಸಾಬೀತುಪಡಿಸುತ್ತಿದೆ ಹೆಜ್ಜೆ ಹೆಜ್ಜೆಗೆ. ಆದರೆ ಸರ್ಕಾರದ ನಿರ್ಲಕ್ಷ್ಯದಿಂದಲೇ ಆಗಿದ್ದು ಎಂಬ ಮಾತುಗಳು ಕೂಡ ಜೋರಾಗಿ ಕೇಳಿಬರುತ್ತಿವೆ. ಮತ್ತು ಇದೆಲ್ಲದರ ನಡುವೆ ಮತ್ತೊಂದು ಸುದ್ದಿ ಬಂದಿದೆ. ಅದೇನಪ್ಪ ಅಂದರೆ, DCM DK Shivakumar ಅವರು RCB ತಂಡವನ್ನು ಖರೀದಿ ಮಾಡ್ತಾರೆ, RCB ತಂಡದ ಭಾಗವಾಗ್ತಾರೆ ಎಂಬ ಮಾತುಗಳು ಕೂಡ ಎಂಬ ವಿಷಯ ಈಗ ಕುತೂಹಲಕಾರಿಯಾಗಿರ್ತಕ್ಕಂಥದ್ದು. ಮತ್ತು ಈ ಕುರಿತು ಒಂದಷ್ಟು ಚರ್ಚೆಗಳು ಕೂಡ ನಡೀತಿವೆ. ಸ್ವತಃ DCM DK Shivakumar ಅವರು ಇಂಥದ್ದೊಂದು ಮಾತುಗಳಿಗೆ, ಇಂಥದ್ದೊಂದು ಪ್ರಶ್ನೆಗಳಿಗೆ ಸ್ಪಷ್ಟ ಉತ್ತರ ನೀಡಿದ್ದಾರೆ. RCB ಆಡಳಿತ ಮಂಡಳಿಯ ಭಾಗವಾಗಲು ನನಗೆ ಅನೇಕ ಬಾರಿ ಆಫರ್ಗಳು ಬಂದಿದ್ದವು. ಅಂದರೆ RCB ಆಡಳಿತ ಮಂಡಳಿಯ ಭಾಗವಾಗಲು ನನಗೆ ಅನೇಕ ಆಫರ್ಗಳು ಬಂದಿದ್ದವು. ಈ ಎಲ್ಲ ಆಫರ್ಗಳನ್ನು ನಾನು ತಿರಸ್ಕರಿಸಿದ್ದೇನೆ. RCBಯಲ್ಲಿ ಹೂಡಿಕೆ ಮಾಡಲು ನಾನೇನು ಹುಚ್ಚನಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಈ ಮೂಲಕ ನನ್ನ ಕೆಲಸ ಬೇರೆ, ಅದು ಆಟದ ವಿಷಯವೇ ಬೇರೆ ಎಂಬ ಉತ್ತರವನ್ನು ಅವರು ನೀಡಿದ್ದಾರೆ. ಅಂದರೆ RCB ಆಡಳಿತ ಮಂಡಳಿ ಭಾಗವಾಗಲು ಅವರಿಗೆ ಆಫರ್ ಬಂದದ್ದೇನು ನಿಜ, ಹಾಗಂತ ಖರೀದಿ ಮಾಡ್ತೀನಿ ಅಂತಲ್ಲ, ತಂಡದಲ್ಲಿ ಹೂಡಿಕೆ ಮಾಡಲು ನಾನೇನು ಹುಚ್ಚನಲ್ಲ ಅಂತ ಹೇಳುವ ಮೂಲಕ ಎಲ್ಲ ಊಹಾಪೋಹಗಳಿಗೆ DCM DK Shivakumar ಅವರು ಸ್ಪಷ್ಟ ಉತ್ತರ ನೀಡಿದ್ದಾರೆ. ಅದೇನಪ್ಪ ಅಂದರೆ, RCB ತಂಡವನ್ನು DCM DK Shivakumar ಅವರು ಖರೀದಿ ಮಾಡ್ತಾರೆ ಎಂಬ ಹೋಗಕ್ಕೆ ಈಗ ಸ್ಪಷ್ಟ ಉತ್ತರ ನೀಡಿರ್ತಕ್ಕಂಥ DCM DK Shivakumar ಅವರು, ನಾನು ಯಾವುದೇ ಕಾರಣಕ್ಕೂ RCB ತಂಡದ ಭಾಗವಾಗಲ್ಲ ಮತ್ತು ಖರೀದಿ ಮಾಡಲ್ಲ ಮತ್ತು ಆ ತಂಡದಲ್ಲಿ ಹೂಡಿಕೆ ಮಾಡಲು ನಾನೇನು ಹುಚ್ಚನಲ್ಲ ಅಂತ ಹೇಳುವ ಮೂಲಕ ಈ ಒಂದು ಪ್ರಶ್ನೆಗೆ RCB ಅಭಿಮಾನಿಗಳಲ್ಲಿ ಚರ್ಚೆ ಆಗುವಂಥ ಈ ವಿಷಯಕ್ಕೆ ಅವರು ತೆರೆ ಎಳೆದಿದ್ದಾರೆ. ಒಟ್ಟಾರೆಯಾಗಿ RCB IPL ಗೆದ್ದ ಸಂಭ್ರಮ ಮತ್ತು ಕಾಲ್ತುಳಿತ ಪ್ರಕರಣದಲ್ಲಿ ಅಭಿಮಾನಿಗಳು ಸಾವನ್ನಪ್ಪಿರುವುದರಿಂದ ಸಂಭ್ರಮ ಮತ್ತು ನೋವು, ಸಂಭ್ರಮ ಮತ್ತು ದುಃಖ ಎರಡೂ ಕೂಡ RCB ಅಭಿಮಾನಿಗಳಲ್ಲಿ, ಕನ್ನಡಿಗರಲ್ಲಿ ಮಡುಗಟ್ಟಿದೆ. ಇದರ ನಡುವೆ DCM DK Shivakumar ಅವರು RCB ತಂಡದ ಭಾಗವಾಗಲು ಆಫರ್ ಬಂದಿದ್ದು, ಅದಕ್ಕೆ ನಾನು ಒಪ್ಪಿಲ್ಲ ಮತ್ತು ಅಲ್ಲಿ ಹೂಡಿಕೆ ಮಾಡಲು ನಾನು ಹುಚ್ಚನಲ್ಲ ಅಂತ ಹೇಳುವ ಮೂಲಕ ಸ್ಪಷ್ಟವಾಗಿ ನಿರಾಕರಿಸಿದ್ದಾರೆ. ನಾನು RCB ತಂಡದ ಭಾಗವಲ್ಲ ಮತ್ತು ಅದನ್ನು ಖರೀದಿ ಕೂಡ ಮಾಡಲ್ಲ ಅಂತ ಹೇಳಿದ್ದಾರೆ.